ಒಂದು ರೂಮ್ ಟೆಂಪ್ರೇಚರಿಂದ ಹೊರಗೆ ಹೋದ ತಕ್ಷಣ ನಾವು ಅಡ್ಜಸ್ಟ್ ಆಗ್ದಲೇ ಇರುವಷ್ಟು ನಮ್ಮ ಇಮ್ಯುನಿಟಿ ಲೋ ಆಗಿದೆ ಅಂದರೆ ನಾವು ತುಂಬ ಸೂಕ್ಷ್ಮ ಸೂಕ್ಷ್ಮತೆ ಆಗ್ತಾ ಇದೀವಿ ಅನ್ನೋ ಅರ್ಥ.
ಹೌದು, ಖಂಡಿತವಾಗ್ಲೂ ಕಂಪ್ಲೀಟಾಗಿ ನಿಮ್ಮ ಇಮ್ಯುನಿಟಿ ಬದಲಾಗ್ಬಿಟ್ಟಿದೆ, ನಮ್ಮ ಸ್ಟ್ರೆಂಗ್ತೇ ಇಲ್ದಂಗೆ ಆಗ್ಬಿಟ್ಟಿದೆ.
ಹಾಂ ಹ್ಮ್
ನಾನು ನಾನೇ ರೂರಲ್ಲಿಂದ ಬಂದಿರೋಂಥದ್ದು. ಆವತ್ತು ಎರಡೆರಡು ನಾಲ್ಕು ನಾಲ್ಕು ಕೆ ಜಿ ಇರೋವಂಥದ್ದು ಅಥವಾ ಆರಾರು ಕೆ ಜಿ ಇರೋವಂಥದ್ದನ್ನು ಕೊಡ ಹೊತ್ಕೊಂಡು ಕೆರೆಯಿಂದ ನೀರು ತರ್ತಾಯಿದ್ವಿ.
ಹ್ಮ್
ಇವತ್ತಿಗೆ ಒಂದು ಇಪ್ಪತ್ತು ಲೀಟ್ರ್ ಕ್ಯಾನನ್ನು ಹೊತ್ಕೊಂಬರೋಕ್ಕೆ ಆಗದಿರೋಂಥ ಸ್ಥಿತಿ ಆಗ್ಬಿಟ್ಟಿದೆ. Because ಏನೋ ನಮ್ಮ ಫುಡ್ಡು, ಲೈಫ್ ಸ್ಟೈಲು, ಮಲಗೋ ರೀತಿ ಅಥವಾ ಈ ಬೇರೆ ಬೇರೆ ಆಹಾರ ಪದಾರ್ಥಗಳನ್ನ ತಿನ್ನೋದು ಇದೇ ಕಾರಣದಿಂದ ಆಗ್ತಾಯಿದೆ. ಇದಕ್ಕೆಲ್ಲದಕ್ಕೂ ಮೇನ್ ಅಂದರೆ ಫಸ್ಟು ಪ್ರತಿಯೊಬ್ಬ ವ್ಯಕ್ತಿ ಮಿನಿಮಮ್ ಏಯ್ಟ್ ಅವರ್ಸ್ ಸ್ಲೀಪ್ ಮಾಡಬೇಕು, ಮಿನಿಮಮ್ ಸಿಕ್ಸ್ ಅವರ್ಸ್ ಡ್ಯೂಟಿ ಮಾಡಬೇಕಾಗಿರೋಂಥದ್ದು.
ಹ್ಮ್ ಹ್ಮ್
ನಾವು ಇದು ಯಾವುದು ಮಾಡ್ತಾಯಿಲ್ಲ. ನಾವು ನಮ್ಮದೇ ಆಸೆಗಳಿಗೆ, ಕನಸುಗಳಿಗೆ ಜೋತು ಬಿದ್ದು ಅಥವಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಏನೋ ಒಂಥರ ಪ್ರಖ್ಯಾತಿನೋ ಕುಖ್ಯಾತಿನೋ ಅಥವಾ ಈ ಫೇಸ್ಬುಕ್ ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿಯಿಂದ ಮಾಹಿತಿ ತೊಗೊಂಡು ಅಥವಾ ಬೇರೆದವ್ರ ಪಕ್ಕದ ಮನೇಲಿ ನಮ್ಮ ನಮಗೆ ನಮ್ಮ ಕಮಿಟ್ಮೆಂಟ್ಗಿಂತ ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೋತಾರಂಥದ್ದು. ಪ್ರತಿಯೊಬ್ಬರಿಗೆ ಸ್ವಂತ ಮನೆ ಬೇಕಾಗಿರೋಂಥದ್ದು. ಈಚ್ ಆ್ಯಂಡ್ ಇಂಡಿವಿಜುವಲ್ ಪರ್ಸನ್ಗೆ ಮೊದಲು ಕೂಡು ಕುಟುಂಬ ಅಂತಂತು.
ಅಂದರೆ ಸ್ಟ್ರೆಸ್ ತಗೊಳ್ತಾ ಇದ್ದೀವಿ.
ಹೌದು, ಅದು ಮೇನ್ ಕಾರಣ ಅಂದರೆ ಫೈನಾನ್ಷಿಯಲ್ ಸ್ಟ್ರೆಸ್ಸಿಂದನೇ ಇದೆಲ್ಲ ಆಗ್ತಾರಂಥದ್ದು ಮೇಜರು.
ಹ್ಮ್
ಹಾಗಾಗಿ ನಾವು ಎಷ್ಟು ಬೇಕೋ, ನಮ್ಗೇನು ಲಿಮಿಟ್ ಇದೆ, ನಾವು ಎಷ್ಟು ದುಡಿಯೋಕ್ಕಾಗುತ್ತೆ, ನಮ್ಮ ಅಸೆಟ್ಸ್ ಏನು, ನಮ್ದು ಇನ್ಕಮ್ ಏನು, ಇದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಾವು ಮಾಡ್ಕೋತಾ ಇದ್ದರೆ ನಮ್ಮ ಲೈಫ್ ಸ್ಟೈಲು ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ.
ಹ್ಮ್ ಓಕೆ ಡಾಕ್ಟರ್, ಈಗ ಈ ಈ ವಯಸ್ಸೇನಿದೆ, ಯಂಗೇಜ್ ಅಂತ ಏನು ಕರಿತೀವಿ, ಕಲ್ ತಿಂದ್ರು ಕರ್ಗಿಸ್ ಕರ್ಗಿಸ್ಕೊಳ್ಳೋ ತಾಕತ್ತಿರೋ ವಯಸ್ಸು ಅಂತಾರೆ.
ಇದು ಮೇಜರ್ ಕಾರಣ.
ಬಟ್ ಇದೇ ಏಜಲ್ಲಿ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ. ಒಂದು ನೀವೆಲ್ಲರೂ ಹೇಳೋದು ಸಾಮಾನ್ಯವಾಗಿ ಏನೇ ಬಿ ಪಿ ಬರಲಿ, ಶುಗರ್ ಬರಲಿ, heart attack ಆಗಲಿ ಅಥವಾ ಇನ್ಯಾವುದೋ ಥೈರಾಯ್ಡ್ ಬರಲಿ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀರಿ ನೀವು ಅಂತಾರೆ. ಏನು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದು ಅಂದ್ರೆ ಏನು? ನಿದ್ರೆ ಪ್ಯಾಟರ್ನ್ ಚೇಂಜ್ ಮಾಡ್ಕೊಂಡಿದೀವಿ ಅಂತನಾ, ಊಟ ತಿಂಡಿಲಿ ಚೇಂಜ್ ಮಾಡ್ಕೊಂಡಿದೀವಿ ಅಂತನಾ, ಅಥವಾ ಸ್ಟ್ರೆಸ್ ತಗೊಳ್ತಾ ಇದೀವಿ ಅಂತನಾ? ಏನು ಲೈಫ್ ಸ್ಟೈಲ್ ಚೇಂಜ್ ಅಂದ್ರೆ ಏನು?
ಸೊ ಇದು ಪ್ರತಿಯೊಂದು ಹಾಗೆ ಮಾಡಿದರೆ ತೊಂದರೆ ಇಲ್ಲ, ಬಟ್ ಇದೆಲ್ಲ ಒಟ್ಟಿಗೆ ಮಾಡಿದಾಗ ಪ್ರಾಬ್ಲಮ್ ಆಗೋದು. ನೀವು ಜಸ್ಟ್ ಹೇಳಿದರೆ ನಿದ್ರೆ ಮಾಡ್ತಾ ಇದ್ದೇವೆ, ಅದ್ರ ಜೊತೆ ನಿದ್ದೆ ಪ್ರಾಬ್ಲಮ್ ಇದೆ ಅಂತೇಳಿ.
ಹ್ಮ್
ಸೊ ಅದ್ರ ಜೊತೆ ಇನ್ನೊಂದು ಹೇಳಿದ್ದೇವೆ, ನಮ್ಮ ಫುಡ್ ಪ್ಯಾಟರ್ನ್ಸ್ ಚೇಂಜ್ ಇದೆ ಅಂತ ಹೇಳಿದೆ. ಸೊ ಈ ಟೈಮಿಂಗ್ಸ್ ಇದೆಯಲ್ವಾ, ಇದೊಂದು ಅದು ಕಾರ್ ಇದು ಸರ್ಕೇಡಿಯನ್ ರಿದಮ್ ಅಂತ ಒಂದು ಕಾನ್ಸೆಪ್ಟ್ ಇದೆ ಯೂಶಲಿ ನಮ್ಮ ಮೆಡಿಕಲ್ ಫೀಲ್ಡಲ್ಲಿ. ಅಂದರೆ ನಮ್ಮ ಒಂದು ಟೈಮಿಗೆ ಬಾಡಿ ಫಿಕ್ಸ್ ಆಗಿರುತ್ತೆ. ಸೊ ಆ ಟೈಮಲ್ಲೇ ಪ್ರತಿಯೊಂದು ಬಾಡಿ ಕಾರ್ಯಗಳು ಆಗೇ ಆಗಬೇಕು. ಸೊ ನಾವು ಮಾರ್ನಿಂಗ್ ಒಂದು ಸಿಕ್ಸಿಗೆ ಇಲ್ಲಾಂದರೆ ಸೆವೆನಿಗೆ ಎದ್ದೇಳಿದ್ರೆ ಸೊ ನಮಗೆ ಮಾರ್ನಿಂಗ್ ಫ್ರೆಶ್ ಅಪ್ ಏನಿರ್ಬೋದು, ಆಮೇಲೆ ಬ್ರೇಕ್ಫಾಸ್ಟ್ ಟೈಮಿಂಗ್ಸ್ ಏನಿರ್ಬೋದು, ಮತ್ತು ಲಂಚ್ ಟೈಮ್ ಏನಿರ್ಬೋದು ಅಂತ. ಸೊ ಪ್ರತಿಯೊಂದು ಈಗ ಮೇ ಬಿ heart attack ಇದೆ, ಅವ್ರದ್ದು ಹಿಸ್ಟ್ರಿ ಒಂದ್ಸತಿ ನೋಡಿಕೊಂಡ್ರೆ ಅವ್ರದ್ದು food proper food patterns completely change ಇರುತ್ತೆ. ಮೇ ಬಿ ಬ್ರೇಕ್ಫಾಸ್ಟ್ ಅವರು ಒಂಬತ್ತು ಗಂಟೆ ತಗೊಳ್ತಿರೋದು, ಅವರು ಲಂಚ್ ಆಗಿ ಅವರು ಹನ್ನೊಂದು ಗಂಟೆ ತಗೊಳ್ಳೋದಿರ್ತಾರೆ. ಅಂದರೆ ಒಂದಿನ ಅವರು ಒಂಬತ್ತು ಗಂಟೆ ತೊಗೊಂಡ್ಬಿಡ್ತಾರೆ, ಇನ್ನೊಂದು ದಿನ ಅವರು ಮಧ್ಯಾಹ್ನ ತೊಗೊಂಡ್ಬಿಡ್ತಾರೆ. ಸೊ ಇನ್ನೊಂದು ದಿನ ಇದೇನಾಗುತ್ತೆ, ಕಂಪ್ಲೀಟ್ ಆಗಿ ನಾವು ಇಮ್ಯುನಿಟಿ ಬಗ್ಗೆ ಏನು ಮಾತಾಡಿದ್ವಿ, ಇಮ್ಯುನಿಟಿ ಬಾಡಿಯಲ್ಲಿ ಪ್ರೊಡ್ಯೂಸ್ ಆಗುವಂಥದ್ದು. ಸೊ ಒಂದೊಂದು ಸರ್ಕೇಡಿಯನ್ ರಿದಮ್ಸ್ ಅಂತ ಇದೆ. ಸೊ ಒಂದು ಪ್ರತಿಯೊಂದು ಆರ್ಗನ್ಸ್ ಆ ಟೈಮಲ್ಲಿ ವರ್ಕ್ ಆಗಬೇಕಂತ ಇದೆ. ಸೊ ಇದೊಂದು ಪ್ರಾಪರ್ ಆಗಿ ಬರೋದಿಲ್ಲ, ಆ ಟೈಮಲ್ಲಿ ಇಂಥ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳೋದು. ಮತ್ತು ಇನ್ನೊಂದು ಏನಂದರೆ ಸ್ಲೀಪ್.
ಜನರಿಗೆ ಒಂದು ಸೆವೆನ್ ಅವರ್ಸ್ ಸೌಂಡ್ ಸ್ಲೀಪ್ ಬೇಕಂತ ಹೇಳ್ತೇವೆ, seven hour to eight hours ಅಂತೇಳಿ. ಸೊ ಎರಡು ಥರ ರೀತಿಯಲ್ಲಿ ನಿದ್ದೆ ಇದೆ, ಎನ್ ಆರ್ ಇ ಎಮ್ ಮತ್ತು ಆರ್ ಇ ಎಮ್ ಅಂತ, ರ್ಯಾಪಿಡ್ I movement ಮತ್ತು ನಾನ್ ರ್ಯಾಪಿಡ್ I movement ಅಂತ. ಸೊ ಇದೆರಡು ನಿದ್ದೆ ವಿಷಯಕ್ಕೆ ಮಾತಾಡಿದರೆ, ಸೊ ಅಲ್ಲಿಂದ ಶುರುವಾಗುವಂಥದ್ದು. ಯಾಕೆ ನಾನು ನಿದ್ದೆ ಬಗ್ಗೆ ಹೇಳ್ತಿದ್ದೇನೆ, ಅಲ್ಲಿಂದ ಶುರುವಾಗುವಂಥದ್ದು. ಸೊ ನಮ್ಮ ಬೆಳಿಗ್ಗೆ ಪ್ರಾಕ್ಟೀಸೇ ನಿದ್ದೆ ಮುಗಿಸ್ಕೊಂಡು ನಾವು ಎದ್ದೇಳಿ ಶುರು ಮಾಡುವಂಥದ್ದು, ಅಲ್ಲಿಂದ ನಮ್ಮ ಚೇಂಜಸ್ ಆಗ್ತದೆ. ಯಾಕಂದರೆ ಹಿಂದ್ಗಡೆ ಮಲ್ಕೊಳ್ಳೋದು ನಮ್ಮ ಲೈಫ್ ಸ್ಟೈಲ್ ಏನಿತ್ತು ಮುಂಚೆ, ನಾವು ಮಲ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮದು ಫುಡ್ ಹ್ಯಾಬಿಟ್ಸು ಒಂದು ಒಂದು ಸ್ವಲ್ಪ ಗ್ಯಾಪ್ ಇತ್ತು, one hour two hour gap ಆದಮೇಲೆ ನಾವು ಮಲ್ಕೊಳ್ತಿದ್ವಿ. ಸೊ ಈಗ ಕಂಪ್ಲೀಟ್ ಆಗಿ ಹೇಳಲಿಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ night night screen. So night screen ಏನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ಟ್ರೆಸ್ ಲೆವೆಲ್, ಸ್ಟ್ರೆಸ್ ಅಂದರೆ it's nothing but cortisol level. So cortisol level minute ಆಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಂತರ ಬೆಳಿಗ್ಗೆ ಆದಾಗ ವಾಪಸ್ ಬೆಳಿಗ್ಗೆ ಎದ್ದಾಗ ಅಷ್ಟೇ ಅವರಿಗೆ ಮಾರ್ನಿಂಗ್ ಆ ಬ್ರಾಹ್ಮಿ ಮುಹೂರ್ತ ಅಂತ ಏನಿದೆ ಆ ಟೈಮೆಲ್ಲ ಬಿಟ್ಟು ಹೋಗಿ ಅವರು ವಾಪಸ್ಸು ನಿದ್ದೆಯಿಂದ ಎದ್ದು ಬಂದು ಬರ್ತಾರೆ. ಸೊ ಏನೋ ಒಂದು ನಾರ್ಮಲ್ ಆಗಿ ಫ್ರೆಶ್ ಅಪ್ ಆಗಿರುವಂಥದ್ದಿಲ್ಲ, ಜಸ್ಟ್ ಬರ್ತಾರೆ. ಅದೇ ರೀತಿ ಮಾರ್ನಿಂಗ್ ವರ್ಕೌಟ್ ಮಾಡೋದು ಏನು ಮಾಡುವಂಥದ್ದಿಲ್ಲ, ಫಿಸಿಕಲ್ ಆಕ್ಟಿವಿಟೀಸ್ ಕಮ್ಮಿ ಆಗುತ್ತೆ. ಅದೇ ರೀತಿ ಅವರ ಬ್ರೀದಿಂಗ್ ಪ್ಯಾಟರ್ನ್ ಕೂಡ. ಸೊ ಈಗ ನಾವು ಜಿಮ್ ಬಗ್ಗೆ ಕೂಡ ಮಾತಾಡಿದ್ವಿ. ಸೊ ಜಿಮ್ಮಲ್ಲಿ training it's very good, but ಆದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜನರಿಗೆ ಸಡನ್ ಆಗಬೇಕು. ಸೊ ಜನರಿಗೆ ಜನ ಸಡನ್ ಆಗಿ ಬಾಡಿ ಐದು ಕೆ ಜಿ ಎತ್ತನೆ ಸಡನ್ ಆಗಿ ಇಪ್ಪತ್ತು ಕೆ ಜಿ ಎತ್ತಬೇಕು,
ಬೇಗ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಿಂದ
ಹೌದು ಹೌದು ಹೌದು.
ಬೇಗ ಇನ್ಫ್ಲುಯೆನ್ಸ್ ಆಗ್ತಾರೆ.
ಅಂತ.
ಸೊ ಅಂದರೆ ಜನ ನೋಡ್ಕೊಳ್ತಾರೆ. ಸೊ ಸೇಮ್ ಎವ್ರಿಥಿಂಗ್ ಅವರು ಮೊಬೈಲಲ್ಲಿ ಏನು ನೋಡ್ಕೊಳ್ತಿದ್ದಾರೆ, ಇಲ್ಲಾಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ನೋಡ್ಕೊಳ್ತಾರೆ, ಸೊ ಅವ್ರ ಥರ ಆಗ್ಬೇಕಂತ ನೋಡ್ತಾರೆ. ಸೊ ಅವ್ರ ಥರ ಆಗ್ಬೇಕಂತ ನೋಡ್ತಾರೆ, ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅದು ನೋಡೋಕೆ ಮಾಡೋಕೆ ರೆಡಿ ಇರೋದಿಲ್ಲ. ಸೊ ಅವ್ರು ಮೇ ಬಿ ಒಂದು ವರ್ಷ ಇಲ್ಲಾಂದ್ರೆ ಎರಡು ವರ್ಷ ತಗೊಂಡಿರೋದು, ಇವ್ರಿಗೆ ಏನು ಮಾಡಬೇಕು, ಎಲ್ಲರಿಗೆ ಇಮಿಡಿಯೇಟ್ ನನಗೆ ಹತ್ತು ದಿನದಲ್ಲಿ ಹಾಗಾಗಬೇಕು, ಹೇಗೆ ಮಾಡೋದು ಅಂತೇಳಿ. ಆಗ ಅವ್ರು ನೋಡ್ತಾರೆ. ಯೂಶಲಿ ನಾ ಕಾಮನ್ ವಿಷಯ ಏನಂದರೆ ಸರ್ಚ್ ಮಾಡ್ತಾರೆ, ನಾನು ಯಾವ ಥರ ಮಾಡಿದಾಗ ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಹಾಂ ಈ ರೀತಿ ಏನಾದರೂ ಸಪ್ಲಿಮೆಂಟ್ಸ್ ತೊಗೊಂಡ್ರೆ ನಮ್ಮ ಬಾಡಿ ಬಲ್ಕ್ನೆಸ್ ಬೇಗ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಬಾಡಿಯಲ್ಲಿ ಸ್ಟ್ರೆಂತ್ ಜಾಸ್ತಿ ಬರುತ್ತೆ ಅಂತ ಸಡನ್ ಆಗಿ ಅವ್ರು ಸ್ಟಿರಾಯ್ಡ್ಸು ಇಲ್ಲಾಂದರೆ ಬೇರೆ ವಿಷಯ ಬೇಗ ತಗೊಳ್ಳಿಕ್ಕೆ ಹೋಗ್ತಾರೆ. ಅದೇನಾಯಿತು, ಅಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ಕೊಳ್ಳುತ್ತು, ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆಯಿತು, ಸ್ಟ್ರೆಸ್ ಹಾರ್ಮೋನ್ಸ್ ಆಯಿತು. ಮತ್ತು ಇನ್ನೊಂದು ಮೇನ್ ವಿಷಯ ಬ್ರೀದಿಂಗ್. ಬ್ರೀದಿಂಗ್ ಹೇಳಲೇಬೇಕು. ಜಸ್ಟ್ ಥಿಂಕ್ ಮಾಡ್ಕೊಳ್ಳಿ, heart ಇಲ್ಲಿದೆ, ಅದ್ರ ಸತ್ಯ ಅದು ಸೈಡಲ್ಲಿ ಬ್ರೀದಿಂಗ್ ಲಂಗ್ಸ್ ಇದೆ. ಸೊ ನಾವು ಪ್ರಾಪರಾಗಿ ಬ್ರೀದಿಂಗ್ ಮಾಡುವಷ್ಟು ನೋಡಿ, ಬ್ರೀದಿಂಗಲ್ಲಿ ಏನಿಲ್ಲ, ಸಿ ಓ ಟು ಹೊರಗೋಗುತ್ತೆ, ಆಕ್ಸಿಜನ್ ತಗೊಳ್ಳುತ್ತೆ. ಸೊ ಪ್ರತಿಯೊಂದು ಕೂಡ ಹಾರ್ಟಿಗೆ ಲಿಂಕ್ ಇದೆ. ಸೊ ಆಕ್ಸಿಜನೇಟೆಡ್ ಬ್ಲಡ್ ನಮಗೆ ಪಾಸ್ ಆಗುವಂಥದ್ದು, ಸೊ ಎವ್ರಿಥಿಂಗ್ ಲಿಂಕ್ ಇದೆ. ಸೊ ಬಟ್ ಬ್ರೀದಿಂಗ್ ಎಲ್ಲರದ್ದು ಲೇಟ್. ಈಗಲೇ ಜಸ್ಟ್ ನೋಡ್ಕೊಳ್ಳಿ, ಸೊ ಎಷ್ಟು ಜನ ಪ್ರಾಪರಾಗಿ ಬ್ರೀದ್ ಮಾಡ್ತಾರೆ ಅಂತ. ಒಂದು ನಿಮಿಷಕ್ಕೆ ಹದಿನಾರರಿಂದ ಹದಿನೆಂಟು ಸಲ ಬ್ರೀದಿಂಗ್ ಮಾಡಬೇಕು ಅಂತ ಇದೆ. ಬಟ್ ಯಾರೆಲ್ಲ ನೋಡ್ತಾ ಇದ್ದಾರಾ, ಯಾರೆಲ್ಲ ಜಸ್ಟ್ ಈ ಇದನ್ನು ನೋಡ್ತಾ ಇದ್ದಾರೆ, ಜಸ್ಟ್ ಅವ್ರೊಂದ್ಸತಿ ಒಂದು ನಿಮಿಷ ನೋಡ್ಕೊಳ್ಳಿ, ಅವ್ರು ಎಷ್ಟು ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾ ಇದ್ದಾರೆ ಅಂತ. ನನ್ನ ಪ್ರಕಾರ ನಾನು ಹೇಳ್ತೇನೆ, ಎಲ್ಲರದ್ದು breathing rate more than twenty ಇದೆ. ಸೊ ಇಪ್ಪತ್ತು ಸತಿಗಿಂತ ಜಾಸ್ತಿ ಹೋಗ್ತಿದೆ, ಅದಲ್ಲ ಆ್ಯಕ್ಚುಲಿ. ಸೊ ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಬೇಕು.
ಅಂದ್ರೆ ನಾವು ಫಾಸ್ಟ್ ಬ್ರೀತಿಂಗ್ ಮಾಡ್ತಾ ಇದೀವಿ ಅಂತನಾ?
ಫಾಸ್ಟ್ ಬ್ರೀದಿಂಗ್ ಮಾಡ್ತಾ ಇದ್ದೇವೆ, ತುಂಬ ಸಮಸ್ಯೆ ಇದೆ.
ಅದು ಸಮಸ್ಯೆಯಾ? ಓಕೆ ಡಾಕ್ಟರ್, ನಿಮ್ಮ ಹತ್ರ ಬರ್ತೀನಿ ಅದ್ರ ಬಗ್ಗೆ, ಅಂದ್ರೆ ಬ್ರೀತಿಂಗ್ ಬಗ್ಗೆ ನಾನು ಮಾತಾಡ್ತೀನಿ. ನಿಶಾಂತ್ ಅಂತ ಈ heart attack ಸಾವನ್ನಪ್ಪಿದ್ರು ನಿಶಾಂತ್ ಅವರ ಸಂಬಂಧಿ ನಮ್ಮ ಜೊತೆ ಸ್ವಾಮಿ ಅಂತ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸಾರಿ, ಲೈವಿಗೆ ಜಾಯ್ನ್ ಆಗಿದ್ದಾರೆ, ಮಾತಾಡಿಸ್ತೀನಿ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸ್ವಾಮಿ ಅವರೇ ಗುಡ್ ಮಾರ್ನಿಂಗ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಅವ್ರ ಆಡಿಯೋ ಪ್ರಾಬ್ಲಮ್ ನನಗೆ. ಹಲೋ ಓಕೆ, ಪುನಃ ಪ್ರಯತ್ನ ಪಡೋಣ. ಸರ್, ನೀವು ಹೇಳ್ತಾ ಇದ್ರಿ ಬ್ರೀತಿಂಗ್ ಇಶ್ಯೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನದಾಗಿ ನೋಡ್ತೀವಿ ಅಂತ. ಎಸ್, ಇದೇ ಮೆಡಿಟೇಷನ್ ಅನ್ನುವಂಥದ್ದು ನಮ್ಮ ಭಾರತದಿಂದಲೇ ನಾವು ಕಲ್ತಿದ್ದು, ನಮ್ಮಿಂದ ಬೇರೆ ಕಡೆಗೆ ಆ ಕಲ್ಚರ್ ಪಾಸ್ ಆಗ್ತದೆ, ಬಟ್ ನಾವು ಅದನ್ನು ಮರಿತಾ ಇದ್ವಿ. ಏನು ಮೆಡಿಟೇಷನ್ ಅಂದರೆ ನಮ್ಮ ಇಡೀ ಬಾಡಿಗೆ ಆಕ್ಸಿಜನನ್ನು ನಾವು ಸರಿಯಾದ ಟೈಮಿಗೆ ಹೇಗೆ ಕೊಡೋದು ಅಂತ ಕಲಿಯೋದೇ ಮೆಡಿಟೇಷನ್. ಅಂದರೆ ಸರಿಯಾದ ದಿ ಉಸಿರಾಟವನ್ನು ಮಾಡೋದು, ಅದನ್ನು ಸಂಪೂರ್ಣವಾಗಿ ಬಿಟ್ಟಿದ್ದೀವಿ. ಆ್ಯಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚೂರು ಟೆನ್ಷನ್ ಆಯಿತಾ, ಬ್ರೀತಿಂಗ್ ನೀವು ಹೇಳ್ದಂಗೆ ಫಾಸ್ಟ್ ಆಗ್ತಾ ಇರುತ್ತೆ, ಎಕ್ಸೈಟ್ ಆದ್ವಾ ಬ್ರೀತಿಂಗ್ ಫಾಸ್ಟ್ ಆಗ್ತಾ ಇರುತ್ತೆ. ಸೊ ಎಲ್ಲಿ ಚೇಂಜ್ ಮಾಡ್ಕೋಬೇಕು, ಏನಾಗ್ತಾ ಇದೆ?
ಸೊ ಒಂದು ಅವರಿಗೆ ಸ್ಟ್ರೆಸ್ ಆಗುವಂಥ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯ. ಮುಂಚೆ ಎಲ್ಲ ನೋಡಿ, ಮುಂಚೆ ಅವರಿಗೊಂದು ಪವರ್ ಇತ್ತು, ಮುಂಚೆ ಅವರಿಗೊಂದು ಇಮ್ಯುನಿಟಿ ಪವರ್ ಇತ್ತು, ಮುಂಚೆ ಅವರ ಫುಡ್ ಹ್ಯಾಬಿಟ್ಸ್ ತುಂಬ ಚೆನ್ನಾಗಿತ್ತು, ಅದು ಅವರನ್ನು ಕವರ್ ಪುಷ್ ಮಾಡ್ತಾ ಇತ್ತು, ಕವರ್ ಮಾಡ್ತಾ ಇತ್ತು.
ಪುಷ್ ಮಾಡ್ತಾ ಇತ್ತು.
ಬಟ್ ಈಗ ಏನಾಗಿದೆ, ಇಮ್ಯುನಿಟಿ ಪವರ್ ಇಲ್ಲ, ಪ್ರಾಪರ್ ನ್ಯೂಟ್ರಿಷನ್ ಸಪ್ಲಿಮೆಂಟ್ಸ್ ಇಲ್ಲ, ಪ್ರಾಪರ್ ಬ್ರೈನಲ್ಲಿ ವರ್ಕಿಂಗ್ ಆಕ್ಷನ್ಸ್ ಇಲ್ಲ, ಮತ್ತು ಇನ್ನೊಂದು ವೆದರ್ ಕೂಡ, ವೆದರಲ್ಲಿ ಪ್ರಾಪರ್ ವಾಟರ್ ಇಂಟೇಕ್ ಇಲ್ಲ, ಯಾರು ಕೂಡ ಪ್ರಾಪರಾಗಿ ನೀರು ಕೂಡ ಕನ ಕರೆಕ್ಟಾಗಿ ತಗೊಳ್ತಾ ಇಲ್ಲ. ಸೊ ಇದೆಲ್ಲ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ನಮಗೆ ಆಕ್ಸಿಜನೇಟೆಡ್ ಬ್ಲಡ್ಡನ್ನು ಪಾಸ್ ಮಾಡೋಕ್ಕೆ ಅಥವಾ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹಾಕಲಿಕ್ಕೆ, ವಿಷ ಅನಿಲಗಳನ್ನೆಲ್ಲ ಹೊರಗೆ ಹಾಕೋಕ್ಕೆ ನಮಗೆ ಆ್ಯಕ್ಚುಲಿ ಇದು ಹೆಲ್ಪ್ ಮಾಡುತ್ತೆ. ಇಮ್ಯುನಿಟಿ ಅಂದರೆ ನಮ್ಮ ಬಾಡಿಯಲ್ಲಿ ರೋಗ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಬೇಕಾಗಿರೋ it is immunity power. ಇದನ್ನು ಬ್ರೀದಿಂಗ್ ಮುಖಾಂತರ ತಗೊಳ್ಬೇಕು. ಸೊ ಬ್ರೀದಿಂಗ್ ಪ್ರಾಪರಾಗಿ ತಗೊಂಡು ಪ್ರಾಪರಾಗಿ ಬಿಡುವಂಥದ್ದು, ಹೋಲ್ಡ್ ಮಾಡುವಂಥದ್ದು. ಸೊ ನೋಡಿ, ಜಸ್ಟ್ ನೀವೇನೇ ಮಾಡಿ, ಸೊ ನಿಮಗೆ ನೀರು ಕುಡಿಲ್ಲ ಅಂದರೆ ನಿಮಗೆ ಒನ್ ಡೇ ನೀವು ಇರ್ಬೋದು. ಅದೇ ನಿಮಗೆ ಬ್ರೀದಿಂಗ್ ಕಂಟ್ರೋಲ್ ಮಾಡ್ಕೊಂಡು ನಿಮಗೆ ಮೋರ್ ದೆನ್ ಟೂ ಮಿನಿಟ್ಸ್ ನಿಮಗೆ ಇರೋಕ್ಕಾಗೋದಿಲ್ಲ, ಇಲ್ಲಾಂದರೆ ಒನ್ ಮಿನಿಟ್ ಮೇಲೆ ಜಾಸ್ತಿ ನಿಮ್ಗೆ ಕಂಟ್ರೋಲ್ ಮಾಡ್ಕೊಂಡು ಇರೋಕ್ಕಾಗೋದಿಲ್ಲ. ಅಂದರೆ ಏನೋ ಒಂದು ಪವರ್ ಇದೆ ಅಂತ ಹೇಳಿದೆ, ಏನೋ ಗಾಳಿ ಗಾಳಿಗೆ ಏನು ಬಣ್ಣ ಇಲ್ಲ, ಕಲರ್ ಇಲ್ಲ, ಟೇಸ್ಟ್ ಇಲ್ಲ, ಏನಿಲ್ಲ ಥರ ಅದಕ್ಕೊಂದು ಪವರ್ ಇದೆ. ಆ ಪವರನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ಇದು ನ್ಯಾಚುರಲ್ ಆಗಿ ಮುಂಚೆ ಮಾಡ್ತಾ ಇದ್ದು ಮತ್ತು ಈಗ ಯಾರು ಕೂಡ ಮಾಡ್ತಾ ಇಲ್ಲ.
ಓಕೆ,
ಮತ್ತು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೆ ಗಾಬರಿ ಪಡ್ಕೋತಾರೆ, ಬ್ರೀದಿಂಗನ್ನು ಇದು ಮಾಡ್ಕೋತಾರೆ, ಸುಮ್ಮನೆ ಸಡನ್ನಾಗಿ ಇದು ಮಾಡ್ತಾರೆ.
ಟೆನ್ಷನ್ ಆಗ್ತಾ ಇದೆ.
ಅವರಿಗೆ ಅದು ಇದು ಮಾಡೋಕೆ ಒಂದು ಪುಷಪ್ ಮಾಡೋಕ್ಕೊಂದು ಇಮ್ಯುನಿಟಿ ಪವರ್ ಕೂಡ ಲೋ.
ಓಕೆ.